ಕರ್ನಾಟಕದಲ್ಲಿ ಸಮಾಜ ಸೇವೆ ಮಾಡಿ ಗುರುತಿಸಿಕೊಳ್ಳುವುದು ಬಹಳ ಕಡಿಮೆ. ಸ್ನೇಹಜೀವಿ, ಯುವ ನಾಯಕ, ಸಹಕಾರ ರತ್ನ ವಿಶ್ವಕರ್ಮ ನಾಡೋಜ ಹೀಗೆ ಹಲವಾರು ಪ್ರಶಸ್ತಿಗಳನ್ನು ಪಡೆದು ಸಮಾಜ ಸೇವೆಯಲ್ಲಿ ಹಾಗೂ ರಾಜಕೀಯದಲ್ಲಿ ಗುರುತಿಸಿಕೊಂಡಿರುವ, ಎಲ್ಲರೂ ಇಷ್ಟಪಡುವ ಜನರ ಜನನಾಯಕ, ಬಸವನಗುಡಿ ಕ್ಷೇತ್ರದ ಯುವಕರ ಆಶಾಕಿರಣ ಉಮೇಶ್ ಕುಮಾರ್ ಅವರ ಹುಟ್ಟುಹಬ್ಬವನ್ನು ಆರೋಗ್ಯ ಶಿಬಿರ ಏರ್ಪಡಿಸಿ ಸಾರ್ವಜನಿಕರಿಗೆ ಅನುಕೂಲವಾಗುವ ರೀತಿಯಲ್ಲಿ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಿಕೊಂಡರು. ಸ್ಥಳೀಯ ಮುಖಂಡರು ಮಾತನಾಡಿ, ನಮ್ಮ ಉಮೇಶ್ ಕುಮಾರ್ ಅವರಿಗೆ ದೇವರು ಹೆಚ್ಚಿನ ಸಮಾಜ ಸೇವೆ ಮಾಡುವ ಅಧಿಕಾರ ಕೊಡಲಿ ಎಂದು ಬಂದಂತಹ ನೂರಾರು ಅಭಿಮಾನಿಗಳು, ಸ್ನೇಹಿತರು, ಹಿರಿಯರು ಹಾರೈಸಿದರು.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ.
ಎಲ್ರಿಗೂ ನಮಸ್ಕಾರ. ಇಂದು ಗುರು ಪೂರ್ಣಿಮೆ. ಗುರು ಪೂರ್ಣಿಮೆಯ ಶುಭ ದಿವಸದಂದೇ ನನ್ನ ಒಂದು ಹುಟ್ಟುಹಬ್ಬ ಬಂದಿರೋದು ನನ್ನ ಜನ್ಮದ ಒಂದು ಗುರುಗಳೆಲ್ಲ ಸೇರಿ ಆಶೀರ್ವದಿಸಿದ್ದಾರೆ ಅಂತ ನಾನು ಭಾವಿಸ್ತೀನಿ. ಈ ಗುರು ಪೂರ್ಣಿಮೆ ಎಲ್ಲ ನಮ್ಮ ಸಮಸ್ತ ಕರ್ನಾಟಕ ಜನತೆಗೆ ಗುರು ಪೂರ್ಣಿಮೆಯ ಶುಭಾಶಯಗಳನ್ನು ತಿಳಿಸ್ತಾ, ಇಂದಿನ ಶ್ರೀನಿವಾಸ ನಗರದ ಶ್ರೀ ವಿನಾಯಕ ಪ್ರೌಢಶಾಲೆಯಲ್ಲಿ ಮೆಡಿಕಲ್ ಕ್ಯಾಂಪ್ ಹಾಗೂ I checkup ಕ್ಯಾಂಪ್ಸ್ಗಳು ಹಮ್ಮಿಕೊಂಡಿದ್ದಾರೆ. ಆ ಒಂದು ಕ್ಯಾಂಪ್ ನಮ್ಮೆಲ್ಲ ಸಾರ್ವಜನಿಕರಿಗೆ ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಇಲ್ಲಿ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗಿ ಬಹಳ ಸಂತೋಷದಿಂದ ಇವತ್ತು ನಮ್ಮ ಎಲ್ಲ ಕಾರ್ಯಕರ್ತ ಬಂಧುಗಳು, ಸ್ನೇಹಿತರು, ಮಿತ್ರರು, ಹಿರಿಯರು, ಮಾರ್ಗದರ್ಶಕರು ಎಲ್ಲರೂ ಸೇರಿ ಇವತ್ತು ನನ್ನ ಈ ಒಂದು ಹುಟ್ಟುಹಬ್ಬನ ಕೇಕ್ ಕಟ್ ಮಾಡಿಸುವ ಮೂಲಕ ಆಚರಿಸಿದ್ದಾರೆ. ಎಲ್ಲರಿಗೂ ನನ್ನ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳು.
ಹಬ್ಬದ ಶುಭಾಶಯ ಕೋರೋದಕ್ಕೆ ನಮ್ಮ ಶ್ರೀ ವಿನಾಯಕ ವಿದ್ಯಾಸಂಸ್ಥೆಯಲ್ಲಿ ಬಂದಿದ್ದಾರೆ. ನಮಗಂತೂ ಬಹಳ ಸಂತೋಷ. ಇದನ್ನು ನಾವು ಮಕ್ಕಳ ಜೊತೆಯಲ್ಲಿ ಆಚರಿಸ್ಕೋಬೇಕಾಯಿತು. ಆದರೆ ಇವತ್ತು ಭಾನುವಾರ ಆದ್ದರಿಂದ, ಇವತ್ತು ಭಾನುವಾರ ಅವ್ರ ಹುಟ್ಟುಹಬ್ಬ ಬಿದ್ದಿರೋದ್ರಿಂದ ಅದನ್ನು ತಪ್ಪೋಗಿದೆ. ಮುಂದಿನ ವರ್ಷ ನಾವು ಇದೇ ಥರ ನಮ್ಮ ಶಾಲಾ ಮಕ್ಕಳಿಂದ ಕಾಲೇಜ್ ವಿದ್ಯಾರ್ಥಿಗಳು ಎಲ್ಲ ಸೇರಿ ಆ ಹುಟ್ಟುಹಬ್ಬವನ್ನು ನಾವೇ ಆಚರಿಸ್ತೀವಿ. ಯಾಕೆಂತ ಇಂಥ ಸಮಾಜ ಸೇವಕರು ನಮಗೆ ಬೇಕು. ಮುಂದೆ ಬಡವರ ಮಕ್ಕಳನ್ನ ಆಶಾಕಿರಣದಂತೆ ಸಹಾಯ ಮಾಡ್ತಾ ಇರೋದು ನಾವು ಕೇಳಿ ಬಂದಿದ್ದು, ಆದರೆ ಅವ್ರನ್ನ ನಾವು ನೋಡಿರಲಿಲ್ಲ. ಇವತ್ತೇ ನಾವು ನೋಡೋದು. ಇಂಥವರು ಸಮಾಜದಲ್ಲಿ ಬೆಳಿಬೇಕು, ಬಡವ್ರಿಗೆ ಅನುಕೂಲ ಆಗಬೇಕಾದ್ರೆ ಇಂಥವ್ರು ದೊಡ್ಡದಾಗಿ ಹೆಮ್ಮರವಾಗಿ ಬೆಳೆದ್ರೆ ಅನೇಕ ಜನಕ್ಕೆ ನೆರಳಾಯ್ತಾರೆ ಅಂತ ನಾನಂತೂ ಕಂಡ್ಕೊಂಡಿದ್ದೀನಿ. ಇವ್ರಿಗೆ ಭಗವಂತ ಆಯುರ್ ಆರೋಗ್ಯ ಕೊಟ್ಟು 100 ವರ್ಷಗಳ ಕಾಲ ಸಮಾಜದ ಸೇವೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಲಿ.